ಹುಡುಗನು ನಿಜವಾಗಿ ಪ್ರೀತಿಸುತ್ತಿದ್ದಾನಾ ಇಲ್ಲವೇ ಟೈಮ್ ಪಾಸ್ ಮಾಡುತ್ತಿದ್ದಾನಾ ಎಂದು ತಿಳಿಯಲು ಕಷ್ಟ ಅನಿಸಬಹುದು. ಆದರೆ ಅವನು ನಿಜವಾಗಿ ನಿಮ್ಮನ್ನು ಪ್ರೀತಿಸುತ್ತಿದ್ದಾನೆ ಎಂಬುದಕ್ಕೆ ಇಲ್ಲಿ ನಾಲ್ಕು ಸ್ಪಷ್ಟ ಗುರುತುಗಳಿವೆ. ಮೊದಲನೇದಾಗಿ, ನಿಮ್ಮನ್ನು ಗೌರವಿಸುತ್ತಾನೆ. ಪ್ರೀತಿ ಕೇವಲ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅನ್ನುವುದಲ್ಲ, ಅದು ಗೌರವದಿಂದ ತೋರುತ್ತದೆ. ಅವನು ನಿಮ್ಮ ಅಭಿಪ್ರಾಯ ಕೇಳುತ್ತಾನೆ, ನಿಮ್ಮ ನಿರ್ಧಾರಕ್ಕೆ ಮಹತ್ವ ಕೊಡುತ್ತಾನೆ, ನಿಮ್ಮನ್ನು ನಾಚಿಸುವ ಮಾತುಗಳನ್ನು ಎಂದಿಗೂ ಹೇಳುವುದಿಲ್ಲ. ಗೌರವವಿಲ್ಲದ ಪ್ರೀತಿ ಪ್ರೀತಿ ಅಂತೂ ಅಲ್ಲ. ಇನ್ನು ಎರಡನೇದಾಗಿ, ನಿಮ್ಮ ಕಷ್ಟದಲ್ಲಿ ಬೆಂಬಲ ನೀಡುತ್ತಾನೆ. ಅವನು ಕೇವಲ ಸಂತೋಷದಲ್ಲಿ ಮಾತ್ರ ನಿಮ್ಮ ಜೊತೆಗಿರುವುದಿಲ್ಲ. ನೀವು ಸಮಸ್ಯೆಯಲ್ಲಿ ಸಿಲುಕಿದಾಗ, ನಿಮ್ಮ ಮನಸ್ಸು ಖಿನ್ನಗೊಂಡಾಗ ಅವನು ಬೆಂಬಲವಾಗಿ ನಿಂತುಕೊಳ್ಳುತ್ತಾನೆ. ಅವನ ಮಾತು, ಅವನ ಪ್ರೋತ್ಸಾಹ ನಿಮಗೆ ಧೈರ್ಯ ಕೊಡುತ್ತದೆ. ಕಷ್ಟದಲ್ಲಿ ನಿಲ್ಲೋ ಹುಡುಗ ನಿಜವಾಗಿಯೂ ಪ್ರೀತಿಸೋ ಹುಡುಗ ಆಗಿರುತ್ತಾನೆ. ಇನ್ನು ಮೂರನೇದಾಗಿ, ಸಣ್ಣ ಸಣ್ಣ ವಿಷಯಗಳಿಗೂ ಕಾಳಜಿ ತೋರಿಸುತ್ತಾನೆ. ನೀವು ಅಸ್ವಸ್ಥವಾಗಿದ್ದರೆ ಮೆಸೇಜ್ ಹಾಕುತ್ತಾನೆ, ನಿಮ್ಮ ಫೇವರೇಟ್ ಐಟಮ್ ನೆನಪಿಟ್ಟುಕೊಂಡು ಸರ್ಪ್ರೈಸ್ ಕೊಡುತ್ತಾನೆ. ನೀವು ಹೇಳಿದ ಚಿಕ್ಕ ಚಿಕ್ಕ ವಿಷಯಗಳನ್ನು ಮರೆಯುವುದಿಲ್ಲ. ಕಾಳಜಿ ತೋರುವುದು ಪ್ರೀತಿಯ ನಿಜವಾದ ಭಾಷೆಯಾಗಿದೆ. ಇನ್ನು ಕೊನೆಯದಾಗಿ, ನಿಮ್ಮನ್ನು ಬದಲಿಸೋಕೆ ಯತ್ನಿಸುವುದಿಲ್ಲ. ನೀವು ಹೇಗಿದ್ದೀರೋ ಹಾಗೆ ಒಪ್ಪಿಕೊಳ್ಳುತ್ತಾನೆ. ನಿಮ್ಮ ದೋಷಗಳನ್ನು ಹಾಸ್ಯವನ್ನಾಗಿ ಮಾಡುವುದಿಲ್ಲ, ಬದಲಿಗೆ ಸಹನೆ ತೋರಿಸುತ್ತಾನೆ. ಅವನಿಗೆ ನಿಮ್ಮ ವ್ಯಕ್ತಿತ್ವವೇ ಮುಖ್ಯ, ನಕಲಿ ಇಮೇಜ್ ಅಲ್ಲ. ಸೊ ನಿಜವಾದ ಪ್ರೀತಿ ಬದಲಿಸುವುದಕ್ಕೆ ಅಲ್ಲ, ಒಪ್ಪಿಕೊಳ್ಳೋದಕ್ಕೆ. ಹುಡುಗನು ನಿಜವಾಗಿಯೂ ಪ್ರೀತಿಸುತ್ತಿದ್ದಾನಾ ಎಂದು ತಿಳಿಯಲು ದೊಡ್ಡದಾಗಿ ಪರೀಕ್ಷೆ ಬೇಡ, ಈ ನಾಲ್ಕು ಗುರುತುಗಳೇ ಸಾಕು. ಅವನು ನಿಮ್ಮನ್ನು ಗೌರವಿಸುತ್ತಿದ್ದರೆ, ಬೆಂಬಲಿಸುತ್ತಿದ್ದರೆ, ಕಾಳಜಿ ತೋರಿಸುತ್ತಿದ್ದರೆ ಅವನು ಕೇವಲ ಪ್ರೀತಿಸುತ್ತಿಲ್ಲ, ನಿಜವಾಗಿಯೂ ಹೃದಯದಿಂದ ನಿಮ್ಮನ್ನು ಬಯಸುತ್ತಾನೆ ಅಂತ ಅರ್ಥ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೇನೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಧನ್ಯವಾದಗಳು.